ಮುಂಜಾನೆದ್ದು ಯಾರ್ಯಾರ ನೆನೆಯಲೆ, ಹುಟ್ಟು ಸೂರ್ಯನ ನೆನೆಯಲೆ, ಭೂತಾಯಿ ನೆನೆಯಲೆ, ಅಡೆದವ್ವ ನಿನ್ನ ನೆನೆಯಾಲೆ. ನೋಡಿ ಫ್ರೆಂಡ್ಸ, ನಾವು ಇವಾಗ ಹೊಲಕ್ಕೆ ಬಂದೀವ್ರಿ. ನಿನ್ನೆದು ಸಂಕ್ರಮಣ ಆಯ್ತು ರೀ. ನೀವು ಹೆಂಗದಿರಿ, ಆರಾಮದಿರೇನ್ರಿ? ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಯಾಕೆ ಸುವರ್ಣಿ ದಾರ್ಯಾಗ ಯಾರ ಬಿಟ್ಟದ್ರಲ್ಲ ಅಲ್ಲಿ ಮಾತಾಡ್ಕೊಂತ, ಯಾರೇ ಅವರು? ನನಗೂ ಗುರ್ತ ಹತ್ಲಿಲ್ವಾ ಹೆಣ್ಮಗಳ?
ಅಯ್ಯ, ಅವರ ಅವರು ಅತ್ತಾಗ ತೆಳಗಡೆ ಹಳ್ಳದ ಕಡೆ ಒಕ್ಕಲ್ಗೆರ ಹೆಣ್ಮಗಳಾಕಿ. ನಮ್ಮ ಅಕ್ಕನ ಮತ್ತು ಇದಕ್ಕೆ ಕೊಟ್ಟಾತಲ್ಲ ಜೋಡಳ್ಳಿಗೆ, ಜೋಡಳ್ಳ್ಯಾರ ಅವ್ರು, ಜೋಡಳ್ಳ್ಯಾರ ಕವಿತಕ್ಕಾರ ರಾಚಂಗೌಡ್ರ ಮನೆ ಹೆಣ್ಮಗಳಾಕಿ. ನಮ್ಮ ಅಕ್ಕ ಭೇಟಿಯಾಗಿದ್ಲಂತ, ಮತ್ತು ನನ್ನೇನ ಕೇಳಿಳಂತ, ಅದನ್ನು ಸುದ್ದಿನ ಹೇಳಾಕತ್ತಿದ್ರು ಅವರು.
ಹೌದಾ? ಮತ್ತು ನಿಮ್ಮ ಅಕ್ಕನ ಗಂಡಗ ಆರಾಮಿಲ್ಲ ಅಂದಿದ್ದೆ ಅಲ್ಲೇ ಮೊನ್ನೆ ನೋಡಕ್ಕೆ ಹೋಗಿದ್ದೆಲ್ಲ, ಹೆಂಗೆ ಅದಾನ, ಆರಾಮದಾನ?
ಗಿರ್ಜಕ್ಕ ಏನು ಆರಾಮ್ ಬಿಡ, ಹೆಂಗಿದ್ದಾವ ಹಂಗೆ ಅದಾನ. ಏನು ಪಾಪ ನಮ್ಮ ಅಕ್ಕನ ಜನ್ಮಕ್ಕೆ ನಿಗ್ರಹ, ಗಂಡು ಮಕ್ಕಳೊಂದು ಮಾತು ಕೇಳಂಗಿಲ್ಲವು. ಇದು ನಮ್ಮ ಮಾವ ಭಾಳ ಭಾಳ ಅಂತಿತ್ತು, ಎಲ್ಲ ಅದಕ್ಕೂ ಬಡ್ಕೋತಿತ್ತು ಉದ್ಯೋಗಕ್ಕೆ ಹೊಲದಾಗ ಮನ್ಯಾಗ. ಅದಕ್ಕೂ ಪಾಪ ಹಿಂಗಾತಿ, ಏನು ಮಾಡೋದು.
ಲೇ ಸುವರ್ಣಿ, ಗುಡ್ಸಲ್ದಾಗ ಬಿಂದಿಗೆ ತರೋಗ್ಲೇವ ಹೋಗಿ. ಅಷ್ಟಮಿ ಕೊಡ್ದಮ್ಮನ ಬಿಂದಿಗೆ ಐತ್ ನೋಡು, ಹೋಗಿ ನೀರು ತುಂಬ್ಕೊಂಡು ಬಾ, ಇಬ್ಬರು ಊಟ ಮಾಡೋಣ. ಉಂಡು ಇವ ಇದನ್ನಟ ಗೋದ್ಯಾಗ ಕಳೆ ಐತೆ ಅಂದಾರ, ಕಳೆ ತೆಗಿ ನಾನು ನೀನು.
ನಾನು ನೀನು ಇಬ್ಬರ ಹೋಗ ಇವ, ನೀ ಏನು ಅಂತ ನಾಲ್ಕು ಮಂದಿ ಕರ್ಕೊಂಬರ್ದಿಲ್ಲ, ಬೇಸರ ಆಗೋದಿಲ್ಲ ಹೇಳ್ಬೇಕು ನೀ ನಿಮ್ಮ ಹಿರಿಯಾಗ.
ಅಲ್ಲೇ ಬರ್ತಾರಲ್ಲೇ ಚಟ್ನಿ ಪ್ಲಾಟ್ನ್ಯಾಗ ಹಳಮನಿ ಮಾದೇವ್ಯಾರ ಮತ್ತು ಮಲ್ಲವಾರ ಅವರೊಂದು ಇಬ್ರು ಬರ್ತಾರ. ಈಗ ನಾವಿಬ್ರು ತೆಗೀನ್ ಬಾ ಅವ್ರು ಬರೋ ಮಟ.
ಹಿಂಗೆ ಮತ್ತು ಅದನ್ನು ಹೇಳುವಲ್ಲೆ ಅಲ್ಲಿ ನೀನು ನಾವಿಬ್ರು ಅಂತೀಯಲ್ಲಿ, ನಾನು ನಾವಿಬ್ರು ಅನ್ನತ್ತಿ ಅಂದ್ರೆ ನಾವೇ ಇಬ್ರನ ಅಂತ ಮಾಡೇನಿ.
ಇವ ಬರ್ತಾರೆ, ಇವ ಬರ್ತಾರೆ ಬಾ, ಅವ್ರ ಪ್ಲಾಟ್ನಾಗಿಂದ ಬರ್ಬೇಕಲ್ಲ ನಮ್ಮ ಹಿರೇ ಅವ್ರನ್ನ ಸೈಕಲ್ ಮೋಟ್ರನ್ನ ಕರ್ಕೊಂಬಂತ ಇಳಿಸ್ತಾನ.
ಹ್ಞೂ ಆತು ಬಿಡು, ನಾಲ್ಕ ಮಂದಿನ ಮತ್ತು ಇದನ್ನೇನು ಇವತ್ತು ಆಗಿ ಮಾಡಂತ ನಿಂದ್ರಕೋಬೇಡವ ನೀನು. ಹೇಳ್ತಾನೆ ನೋಡು, ಹುಲ್ಲು ಭಾಳ ಇದ್ದಂಗೆ ಕಾಣ್ತೈತಿ. ಈಗ ಆ ಮ್ಯಾರಾಗಿದ್ದ ಬಂದ ನಾ ಈಗ ಹುಲ್ಲು ಹೊಟ್ಟು ಹುಲ್ಲು ಐತಿ, ನೀ ಆಗಿ ಮಾಡೋಣ ಆಗಿ ಮಾಡೋಣ ಅಂತ ನಿಂದ್ರಾಕ ಹೋಗ್ಬೇಡ ನೀನು.
ಇಲ್ಲಲೇ, ಹಂಗ್ಯಾಕೆ ಮಾಡ್ತಿದ್ದೆ? ಏನು ಇವತ್ತ ಬಂದಾರಂಗೆ ಮಾಡ್ತೀಯಲ್ಲ ನಮ್ಮ ಹೊಲಕ್ಕೆ? ನಾ ಯಾವಾಗಾರ ನಿಮಗೆ ಹಂಗೆ ಕಂಟು ಬಿದ್ದೇನೇನ? ನೀವು ಮಾಡಿದ ಹಠ ಖರೇವ, ನಾನು ನಿಮ್ಮಂಗೆ ನಾ ಹೊರೆ ಮಾಡೋದಿಲ್ಲ. ನಾ ಎಲ್ಲ ಹಂಗೆ ಬಡ್ಕೊಂಡು ಬಡ್ಕೊಂಡು ಮಾಡ್ತೀನಿ. ಅದ ನೋಡಲ್ ಮಾತಾಡ್ಬಾರ್ದು, ಅವರು ಬಂದ್ರದು ಆ ಮ್ಯಾರ್ಯಾಗ ಅವರು ಬಂದ್ರಲ್ಲಿ ನೋಡು.
ಹೌದನ ಬಂದ್ರೆ ನಾ ಬರ್ಲಿ ತಡಿ, ಅವರು ಬರಲಿ, ಅವರು ನಾವು ಕೂಡ ಉಂಡು ಸಾಲ ಹಿಡಿದ್ರಾತು.
ಬಂದ್ರೆ ಬರ್ರಿ ಮಲವಕ್ಕ. ಯಾಕ ಲೇಟ್ ಆತಲ್ಲವ? ನಿನ್ನೆ ಹಾ ಜಾತ್ರೆ ಜೋರಿತ್ತನ, ಸಂಕ್ರಮಣ ಎಲ್ಲ ಹಂಗ ಅದಾವಲ್ಲ, ಊರಿಗೆ ಹೋದಂಗೆ ಕಾಣ್ತೈತಿ.
ಅಲ್ಲ, ಅಕ್ಕ ತಂಗಿಯರಿಗೆ ಸೀರೆ ಮಾಡೋದು ಬಂದತ್ತಲ್ಲ, ಅದಕ್ಕೆ ನಾನು ನಮ್ಮ ಅಕ್ಕಗ ಸೀರೆ ಮಾಡಕ್ಕೆ ಹೋಗಿದ್ನಿ. ಆಕಿ ಬರುವಾಗ ನನಗೊಂದು ಪತ್ಲ ಉಡಿಸಿ ಕಳ್ಸಿಳ. ನಾನು ಸಂಗೊಳ್ಳಿಗೆ ಹೋಗಿದ್ದೆ. ಎರಡು ದಿನ ಜಾತ್ರೆ ಇತ್ತ, ಜಾತ್ರೆ ಮಾಡಿ ಬಂದೆ.
ಮತ್ತು ನೀ ಹೋಗೋದಿಲ್ಲ ಹುಬ್ಬಳ್ಳಿಗೆ ನಿಮ್ಮ ಅಕ್ಕಾರಿಗೆ ಸೀರೆ ಮಾಡಾಕ?
ಇವ ನಾನು ಹೋಗ್ಬೇಕವ, ಇದಟ್ಟು ಗೋಧಿ ಹೊಲ ಕಳೆ ಆತಂದ್ರ ನಾನು ಹೋಗಿ ಮಾಡಿ ಬರ್ತೇನೆ.
ಯೋ ಯವ್ವ, ಸೀರೆ ಕುಬ್ಸ ಮಾಡಕ್ಕೆ ಹೋಗುವಾರ ಬರ್ರಿ. ಹಾಂ.
ಹ್ಞೂನಪ್ಪ, ಎನ್ನ ಬಂದೀವಿ ನಡಿಯಪ್ಪ. ಮತ್ತೆ ಹೆಂಗ ಗಿರ್ಜಕ್ಕ, ಮನ್ಯಾಗ ರೊಟ್ಟಿ ಪಟ್ಟಿ ತಿಂದು ಬಂದೀರೇನೆ ಯವ್ವ? ನಾವಂತೂ ಆಟ ಒನಿ ಒಡಿ ತಿಂದಿದ್ದೀವ. ಮತ್ತೆ ಹೆಂಗೆ ನೀವು ಆಟ ಇನ್ನೊಡ್ತ ಕಳೆ ತೆಗೆದು ಒಂದು ಎರಡು ತಾಸು ಬಿಟ್ಟು ತಿನ್ನೋಣ, ಹೆಂಗೆ ಮಾಡೋಣ?
ನಾನು ಮನ್ಯಾಗಟ ಮೊಸರ್ನ್ಯಾಗ ವಡೆ ಹಚ್ಕೊಂಡು ತಿಂದಿದ್ನಿವ, ನಂದು ಹೊಟ್ಟೆ ಹಸ್ದಿಲ್ಲ. ಆತು ಬಿಡು, ನಿಮ್ಮದು ಮನ್ಯಾಗ ವಡಿ ಪಡಿ ತಿಂದು ಬ್ಯಾಡ್ಸ್ ಬಂದಿರಲ್ಲ, ಹಬ್ಬ ಆತು ಮಾರನೇ ದಿನ ಮತ್ತು ಅಡಿಗೆ ಇರ್ತೈತಿ. ನಡೀರಿ ಕಳೆ ತೆಗಿನಂತ, ಇನ್ನೊಟ್ಟು ನಿಂತು ಬೇಕಾರ ಉಣ್ಣಾನಂತ. ನಾವು ಹಂಗೆ ಮಾಡೇವಿ ನಡಿ. ಆ ನಡ್ರವ ಹಂಗಾರ ಆತಾಗಿನ ಮ್ಯಾಲಿನ ಮ್ಯಾರಾಗಿಂದ ಹಿಡ್ಕೊಂಡು ಬರ್ರಿ. ಆಟ ನೋಡ್ರವ, ಒತ್ತರ ಮಾಡಿ ತೆಗೀರಿ. ಮತ್ತು ನಾನು ಇಂದ ಬ್ಯಾಂಕಿಗೆ ಹೋಗೋದೈತಿ. ಅವರು ಬ್ಯಾಂಕ್ನ್ಯಾರ ಮ್ಯಾನೇಜರ್ಗಳು ಬಂದಿದ್ರು, ಸಾಲ ಕಟ್ರಿ ಅನ್ನಕತ್ತಾರ. ಒಂದಿಟ ಹೋಗಿ ಬ್ಯಾಂಕಿಗೆ ಹೋಗಿ ಭೇಟಿಯಾಗಿ ಬರೋದೈತ್ವಾ. ಮತ್ತು ನಾ ಇಲ್ಲ ಅಂತ ಇದನ್ನು ಮಾಡಕ್ಕೆ ಹೋಗ್ಬೇಡ್ರವ, ನಿಮ್ದು ಎಲ್ಲ ಐತಿ, ತೆಗೆದು ಇದನ್ನು ಮಾಡಿರಿ. ಆಟ ಕಳೆ ತೆಗೆದ ಗುಂಪಿ ಒಗೀರಿ, ಅಲ್ಲೋಟು ಇಲ್ಲೋಟು ಒಗ್ಯಾಕೆ ಹೋಗ್ಬೇಡ್ರಿ. ಉಷ್ಟೂರು ಒಂದು ಹರ್ಷಾಲ್ ಮಾಡಿ ಗುಂಪಿ ಒಗಿರುವ. ನಾನು ಮಧ್ಯಾಹ್ನ ಮ್ಯಾಗ ಬ್ಯಾಂಕಿಗೆ ಹೋಗಿ ಉಂಡು ಗಿಂಡು ಬರ್ತೇನಂತ. ಇಲ್ಲಿರ ಹುಡುಗರನ್ನ ಕಳಿಸ್ಕೊಡ್ತೇನೆ. ಏ ಅತ್ತಾಗಿಂದ ಮ್ಯಾರಾಗಿಂದ ಕರ್ಕೊಂಡು ತೆಗೀನಿ, ನಾ ಹೊಕ್ಕೇನೆ.
ಅಯ್ ಗಿರ್ಜಕ್ಕ, ನಿನ್ ಗಂಡ ಅಂತೂ ಹೋದ್ನ ನಡಿ. ಕಳೆ ತೆಗೆದ ತೆಗೆದ ನೋಡು, ತೆಗಿನಂತ ನಡಿ. ನಿಮ್ದು ಇದ ಹೊರೆನ ಬರೇ ಆ ಬರುದು ಅಲ್ಲ ಗಿಳಿಸಿ ಹೋಗುದು. ನೀವು ಒಬ್ಬಾಕಿ ನಮ್ಗೆ ಕರ್ಕೊಂಡು ಕಳೆ ತೆಗೆದ ನಡಿ ಅವ ನಡಿ.
ಮತ್ತೇನು ಮಾಡೋಣಲ್ಲೇ ನಾವು ಒಬ್ಬಂಟಿಗೆ ರಬಿಸಿದಿ ಬಿಡ ನೀನು.
ಯಾಕರ್ವ ಬಂದರೆ?
ಹ್ಞೂ ಯಜ್ಜ, ಬಂದೀವಪ್ಪ. ಎಲ್ಲಿ ಹೋಗಿದ್ದಿ ನೀನು? ಆಗಲ್ಯಾಗ ನೋಡಿದ್ವಿ. ಮತ್ತು ರೊಟ್ಟಿ ಗಂಟು ತೊಗೊಂಬಂದೆ ನೋಡು, ಊಟ ಮಾಡ.
ಇಲ್ವಾ, ನಾನು ಇವ್ರು ಶಿವಳ್ಳ್ಯಾರ ಗುಡ್ಸಲ್ಗ ಹೋಗಿದ್ದೆ ನಾನು. ಅಲ್ಲೇ ಅವನಂತಲ್ಲಿ ಹೋಗಿದ್ನಿ, ಶಿವಪ್ಪನಂತಲೇ. ಅಲ್ಲೇ ಉಪ್ಪಿಟ್ಟು ತಿಂದು ಬಂದ್ವಿ ನಾನು. ಉಪ್ಪಿಟ್ಟು ಮಾಡಿದ್ರು ಅವರು. ಮನ್ಯಾಗಿದ್ದ ಆಟ ಲಘುನ ಅಡುಗೆ ಕಳ್ಸಿದ್ರು ಅವ್ರು. ವಡೆ ಮೊಸ್ರು ಹಚ್ಕೊಂಡು ಅಲ್ಲಿ ತಿಂದು ಬಂದೆ ನಾನು. ಏನು ಕಳೆ ತೆಗ್ಯಾರನ ಇವತ್ತು? ಗೋದ್ಯಾನ ಕಳೆವು ತೆಗಿರುವ ಆಟ ಆರೇತ್ ನೋಡು, ಕಾಲಾಗ ಹಸಿ ಆರೇತಿ. ಮೊನ್ನೆ ನೀರು ಬಿಟ್ಟಿದ್ನ ನಾನು, ನೋಡೇನಿ, ಅಡ್ಡಾಡೇನಿ. ಅಟ ನೋಡ್ಕೊಂಡು ಅಡ್ಡಾಡಿ ತೆಗೀರಿ.